ನಮಸ್ತೆ. ಸಾವಿರಾರು ವರ್ಷಗಳ ಹಿಂದೆ ಅರವತ್ನಾಲ್ಕು ವಿದ್ಯೆಗಳನ್ನ ಗುರುತಿಸಿ ಅವುಗಳನ್ನ ಅಭ್ಯಾಸ ಮಾಡ್ತಾ ಇದ್ರು. ರಾಜ ಮಹಾರಾಜರು, ಋಷಿ ಮುನಿಗಳು ಈ ಅರವತ್ನಾಲ್ಕು ವಿದ್ಯೆಗಳನ್ನು ಸಹ ಕರಗತ ಮಾಡ್ಕೊಂಡಿದ್ರು. ಹಾಗಿದ್ರೆ ಈ ಅರವತ್ನಾಲ್ಕು ವಿದ್ಯೆಗಳು ಯಾವುವು? ಬನ್ನಿ ನೋಡೋಣ.
ನಾಲ್ಕು ವೇದಗಳು, ಆರು ಅಂಗಗಳು, ಆರು ಶಾಸ್ತ್ರಗಳು, ಹದಿನೆಂಟು ಪುರಾಣಗಳು, ಹದಿನೆಂಟು ಸ್ಮೃತಿಗಳು, ಹನ್ನೆರಡು ವಿದ್ಯೆಗಳು, ಒಟ್ಟು ಅರವತ್ನಾಲ್ಕು. ಇವುಗಳನ್ನು ಬಿಡಿಯಾಗಿ ಹೇಳುವುದಾದರೆ ವೇದ, ವೇದಾಂಗ, ಇತಿಹಾಸ, ಆಗಮ, ನ್ಯಾಯ, ಕಾವ್ಯ, ಅಲಂಕಾರ, ನಾಟಕ, ಗಾನ, ಕವಿತ್ವ, ಕಾಮಶಾಸ್ತ್ರ, ದೂತ ನೈಪುಣ್ಯ, ದೇಶಭಾಷಾ ಜ್ಞಾನ, ಲಿಪಿಕರ್ಮ, ವಾಚನ, ಸಮಸ್ತಾವಧಾನ, ಸ್ವರ ಪರೀಕ್ಷ, ಶಾಸ್ತ್ರ ಪರೀಕ್ಷ, ಶಕುನ ಪರೀಕ್ಷ, ಸಾಮುದ್ರಿಕ ಪರೀಕ್ಷ, ರತ್ನ ಪರೀಕ್ಷ, ಸ್ವರ್ಣ ಪರೀಕ್ಷ, ಗಜಲಕ್ಷಣ, ಅಶ್ವಲಕ್ಷಣ, ಮಲ್ಲವಿದ್ಯಾ, ಪಾಕಕರ್ಮ, ದೋಹಳ, ಗಂಧವಾದ, ಧಾತುವಾದ, ಖನಿವಾದ, ರಸವಾದ, ಅಗ್ನಿಸ್ತಂಭ, ಜಲಸ್ತಂಭ, ವಾಯುಸ್ತಂಭ, ಖಡ್ಗಸ್ತಂಭ, ವಶ್ಯ, ಆಕರ್ಷಣ, ಮೋಹನ, ವಿದ್ವೇಷಣ, ಉಚ್ಚಾಟನ, ಮಾರಣ, ಕಾಲವಂಚನ, ವಾಣಿಜ್ಯ, ಪಶುಪಾಲನ, ಕೃಷಿ, ಸಮಶರ್ಮ, ಲಾವುಕ ಯುದ್ಧ, ಮೃಗಯ, ಪುತಿಕೌಶಲ, ದೃಶ್ಯ ಶರಣಿ, ದ್ಯೂತಕರಣಿ, ಚಿತ್ರಲೋಹ, ಪಾರ್ಶಾಮೃತ್, ದಾರು, ವೇಣು, ಚರ್ಮ, ಅಂಬರಕ್ರಿಯ, ಚೌರ್ಯ, ಔಷಧ ಸಿದ್ಧಿ, ಮಂತ್ರಸಿದ್ಧಿ, ಸ್ವರವಂಚನ, ದೃಷ್ಟಿವಂಚನ, ಅಂಜನ, ಜಲಪ್ಲವನ, ವಾಕ್ಸಿದ್ಧಿ, ಘಟಿಕಾ ಸಿದ್ಧಿ, ಪಾದುಕಾ ಸಿದ್ಧಿ, ಇಂದ್ರಜಾಲ, ಮಹೇಂದ್ರಜಾಲ.
ಮತ್ತೆ ಸಿಗೋಣ. ಧನ್ಯವಾದಗಳು.